ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು real gold polished pendant with pearl ಚೈನನ್ನು ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಪೆಂಡೆಂಟ್ನ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಗುಚ್ಚ ಗುಚ್ಚ ಟೈಪು ಏನು ಪರ್ಲ್ಗಳನ್ನು ಹಾಕಿದ್ದಾರೆ. ಒಂದೊಂದು ಲಿಂಕಿಗೆ ನಾಲ್ಕು ನಾಲ್ಕು ಪರ್ಲನ್ನು ಹಾಕಿದ್ದಾರೆ. ಆನಂತರ ಸ್ಟೋನ್ ನೋಡ್ತಾ ಇರ್ಬೋದು, ಡಾರ್ಕ್ ಪಿಂಕ್ ಸ್ಟೋನು. ಇವೆಲ್ಲ ಫಸ್ಟ್ ಕ್ವಾಲಿಟಿ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಆನಂತರ ಒಂದು ರೌಂಡು ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಆನಂತರ ಓವಲ್ ಶೇಪ್ದು ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಹೈಲೈಟ್ ಆಗಿದೆ ಪೆಂಡೆಂಟ್ ಅಂತೂ, ಸಖತ್ತಾಗಿದೆ. ಇನ್ನು ನಮ್ಮಲ್ಲಿ ಸಿಗುವಂತಹ ಒಂದು ಪರ್ಲ್ ಚೈನ್ಗಳ ಬಗ್ಗೆ ನಿಮಗೆಲ್ಲ ಚೆನ್ನಾಗೇ ಗೊತ್ತು. ಆಲ್ಮೋಸ್ಟ್ 30 ಇಂಚಸ್ ಲೆಂತ್, ಪಕ್ಕಾ 30 ಇಂಚಸ್ ಲೆಂತ್ ಇದೆ ಸ್ನೇಹಿತರೆ ಪರ್ಲ್ ಚೈನು. ಮತ್ತು ಇವೆಲ್ಲ ಟ್ಯಾಗಡ್ ಪರ್ಲ್ ಸ್ನೇಹಿತರೆ. ಮೇಲ್ಗಡೆ ಸಿಪ್ಪೆ ಹಿಡಿಯೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. 2 ಇಯರ್ಸ್ ವಾರಂಟಿ ಇರುತ್ತೆ ಹೋಲ್ ಸೆಟ್ಗೆ. ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಮತ್ತು ಇದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ರೇಟ್ ಜಸ್ಟ್ 1200ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನ್ದು ಒಂದು ಅದ್ಭುತವಾದಂತಹ ನೆಕ್ಲೆಸ್ ಸೆಟ್ನ ತಗೊಬಂದಿನಿ. ಕೆಳಗಡೆ ನೋಡಿ, ಪರ್ಲ್ ಇದೆ. ನಂತರ ವೈಟ್ ಸ್ಟೋನು, ಏಡಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ನೆಕ್ಲೆಸ್ನ ನೋಡ್ತಾ ಇರ್ಬೋದು. ಮಿಡ್ಲಲ್ಲಿ ಒಂದು ದೊಡ್ಡದು ಸ್ಕ್ವೇರ್ ಟೈಪ್ದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಒಂದು ಗ್ರೀನ್ ಸ್ಟೋನಲ್ಲಿ ವರ್ಕ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಸ್ಟೋನಲ್ಲಿ ಪೀಕಾಕನ್ನು ಮಾಡಿದ್ದಾರೆ. ನಂತರ ಚೈನ್ ನೋಡಿ, ಸಂಪೂರ್ಣವಾಗಿ ಸ್ಟೋನಿಂದನೇ ಡೆಕೋರ್ ಮಾಡಿದ್ದಾರೆ. ಇದು ಶಾರ್ಟ್ ನೆಕ್ಲೆಸ್ ಅಂತ ಹೇಳ್ಬೋದು. ಇದರಲ್ಲಿ ಲಾಂಗ್ ಬೇಕಂದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ರೇಟ್ ಎಷ್ಟಪ್ಪ ಅಂದರೆ just 500 with 2 years warranty ಕೊಡ್ತಾ ಇದ್ದೀವಿ. ಇದು ದೀಸಾ ಫ್ಯಾಷನ್ ಓನ್ ಪ್ರಾಡಕ್ಟ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ನೋಡೋದಾದರೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ನ ತಗೊಂಬಂದಿನಿ. ತುಂಬ ಗ್ರ್ಯಾಂಡ್ ಆಗಿದೆ ಸ್ನೇಹಿತರೆ, ಅದ್ಭುತವಾಗಿದೆ ಮತ್ತು ಡಿಫ್ರೆಂಟ್ ಆಗಿದೆ, ಯುನಿಕ್ ಆಗಿದೆ ಸ್ನೇಹಿತರೆ. ತುಂಬ ರೇರ್ ಈ ತರಹ ನೆಕ್ಲೆಸ್ ಬರೋದು. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿದೆ. ಇದನ್ನು ಹಾಕೊಂಬಿಟ್ರೆ ಮಾತ್ರ ಹೈಲೈಟಾಗಿ ಕಾಣಿಸುತ್ತೆ, ಸಕ್ಕದಾಗಿ ಕಾಣಿಸುತ್ತೆ. ನಾನು ಹೇಳಿದ್ನಲ್ಲ, ತುಂಬ ಅಂದರೆ ತುಂಬಾ ಯುನಿಕ್ ಆಗಿದೆ, ಎಲಿಗೆಂಟ್ ಆಗಿದೆ. ಯಾಕೆಂದರೆ ಈ ತರಹ ನೆಕ್ಲೆಸ್ಗಳನ್ನ ನೀವು ನೋಡಿರೋದಕ್ಕೆ ಚಾನ್ಸಸ್ಸೇ ಇಲ್ಲ. ತುಂಬಾ ಡಿಫ್ರೆಂಟ್ ಆಗಿದೆ. ಮತ್ತು ಇದಕ್ಕೆ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ ಅಲ್ಲ? ಮತ್ತು ಇದು ಪುಷಪ್ ಟೈಪ್ ಇದೆ ಇಯರಿಂಗ್ಸು. ಮತ್ತು ಇದು ಮತ್ತು ನೆಕ್ಲೆಸ್ಗೆ ಎಕ್ಸ್ಟ್ರಾ ದಾರನೂ ಕೊಟ್ಟಿದ್ದಾರೆ. ಅದು ಫ್ರೀ ಆಫ್ ಕಾಸ್ಟು. ನಿಮಗೆ ಅದಕ್ಕೆ ಯಾವುದೇ ರೀತಿಯಾದಂಥ ಚಾರ್ಜಸ್ ಮಾಡೋದಿಲ್ಲ ಸ್ನೇಹಿತರೆ. ಮತ್ತು ಇದಕ್ಕೆ 2 ಇಯರ್ಸ್ ವಾರಂಟಿ ಇರುತ್ತೆ. ಕಾಪರ್ ಬೇಸ್ಡ್ ನೆಕ್ಲೆಸ್ಸು. ಮತ್ತು ಇದನ್ನು ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ 5% as it is discount ಕೂಡ ಸಿಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 700 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಚೋಕರ್ ಸೆಟ್ನ ತಗೊಬಂದಿನಿ. ತುಂಬಾ ಜನ ಕಸ್ಟಮರ್ ಕೇಳ್ತಾ ಇದ್ರಿ, "ಸರ್, ತುಂಬಾ ದಿವಸ ಆಯಿತು ಸರ್ ಚೋಕರ್ ಹಾಕಿ" ಅಂತ. ಸೊ ಹಾಗಾಗಿ ಒಂದು ಅದ್ಭುತವಾದಂಥ ಚೋಕರ್ ಸೆಟ್ನ ತಗೊಬಂದಿನಿ. ಸಂಪೂರ್ಣವಾಗಿ ಮಿರಮಿರ ಅಂತ ಇದೆ ನೋಡಿ ಸ್ಟೋನು. ಮತ್ತು ಕಾಂಬಿನೇಷನ್ ನೋಡಿ ಸ್ನೇಹಿತರೆ, ಕೆಳಗಡೆ ದಪ್ಪ ಪರ್ಲನ್ನು ಹಾಕಿದ್ದಾರೆ. ಆನಂತರ ಕೆಳಗಡೆ ನೋಡಿ, ಒಂದು ಸಣ್ಣ ಗ್ರೀನ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಕಮಲ ಥರ ಕಾಣಿಸ್ತಿದೆ, ಅದ್ರ ಮೇಲೆ ಲಕ್ಷ್ಮಿ ಕೂತಿರೋ ಥರ. ಮತ್ತು ಸುತ್ತಲೂ ನೋಡಿ, ಒಂದೊಂದೇ ಪಿಂಕ್ ಸ್ಟೋನು ಮತ್ತು ಗ್ರೀನ್ ಸ್ಟೋನನ್ನು ಸುತ್ತಲೂ ಹಾಕಿ ಅನಂತರ ಸುತ್ತಲೂ ವೈಟ್ ಸ್ಟೋನಲ್ಲಿ ಆರ್ಚ್ ಮಾಡಿದ್ದಾರೆ. ಹೈಲೈಟಾಗಿ ಕಾಣಿಸ್ತಿದೆ ಅಲ್ಲ, ಸಖತ್ತಾಗಿ ಕಾಣಿಸ್ತಿದೆ. ಮೇಲ್ಗಡೆ ಎರಡು ಪಿಂಕ್ ಸ್ಟೋನ್ ಹಾಕಿದ್ದಾರೆ ನೋಡಿ ತುದಿಯಲ್ಲಿ, ಸಖತ್ತಾಗಿದೆ. ಲಕ್ಷ್ಮಿ ಫೇಸ್ ನೋಡಿ, ನಾರ್ಮಲಾಗಿ ನಿಮಗೆ ಬೇರೆ ಸೆಟ್ಗಳಲ್ಲಿ ಲಕ್ಷ್ಮಿ ಫೇಸೇ ಕಾಣೋದಿಲ್ಲ, ಇದರಲ್ಲಿ ಹೈಲೈಟಾಗಿ ಕಾಣಿಸ್ತಿದೆ. ಮತ್ತು ಆ ಕಡೆ ಎರಡು ಪೀಕಾಕು, ಸಾರಿ ಎಸ್ ಪೀಕಾಕ್, ಮತ್ತು ಈ ಕಡೆ ಎರಡು ಪೀಕಾಕ್ ಹಾಕಿದ್ದಾರೆ, ಅದು ಕೂಡ ಸ್ಟೋನ್ ಒಂದು ವಿತ್ ಇಯರಿಂಗ್ಸ್ ಕೊಡ್ತಾ ಇದ್ದಾರೆ. ರೇಟ್ ಕೇಳೋದಾದ್ರೆ just 600 with all over Karnataka free shipping. ಇನ್ನು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸು ಅಷ್ಟೇ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್. ಮೇಲ್ಗಡೆ ಪೀಕಾಕ್ ಕೊಟ್ಟು ಸುತ್ತಲೂ ಆರ್ಚಲ್ಲಿ ಸ್ಟೋನಲ್ಲಿ ಆರ್ಚ್ ಮಾಡಿದ್ದಾರೆ, ನಂತರ ಲಕ್ಷ್ಮಿ ಕೂರಿಸಿದ್ದಾರೆ, ಕೆಳಗಡೆ ಪರ್ಲ್ ಹಾಕಿದ್ದಾರೆ, ಹೈಲೈಟಾಗಿ ಕಾಣಿಸುತ್ತೆ. ಇದೆಲ್ಲ ಪುಷಪ್ ಟೈಪು. ಮತ್ತು ಇದಕ್ಕೆ ಪಟ್ಟಿ ಚೈನನ್ನು ಹಾಕಿದ್ದಾರೆ ನೋಡಿ, ಚೆನ್ನಾಗಿದೆ ಅಲ್ಲ? ತುಂಬ ಲೆಂತ್ ಇದೆ ಸ್ನೇಹಿತರೆ, ತುಂಬ ಲೆಂತ್ ಇದೆ ನೋಡಿ. ಪಟ್ಟಿ ಚೈನು ಲೆಂತ್ ಇದೆ, ಅದಕ್ಕೆ ಎಕ್ಸ್ಟ್ರಾ ಚೈನು ದೊಡ್ಡದು ಲೆಂತ್ ಇರುವಂತಹ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಥರದ್ದೆಲ್ಲ ಸ್ಟಾಕ್ಗಳು ಬರೋದೇ ಕಡಿಮೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಒಂದು 10 ಲೇಯರ್ಸ್ ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಒಂದು 30 ಇಂಚಸ್ ಲೆಂತ್ದು ಬ್ಯೂಟಿಫುಲ್ ಆಗಿರುವಂತಹ ಡಾರ್ಕ್ ಗ್ರೀನ್ ಕಲರ್ದು ಒಂದು ಪೆಂಡೆಂಟ್ ಲಾಂಗ್ ಸೆಟ್ಟನ್ನು ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅದ್ಭುತವಾಗಿದೆ, ಸಖತ್ತಾಗಿದೆ. ಈ ಕೆಳಗಡೆ ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ದು ಕ್ರಿಸ್ಟಲ್ ಬೀಡ್ಸ್ ಹಾಕಿ ಗುಚ್ಚ ಗುಚ್ಚ ಥರ ಪರ್ಲನ್ನು ಹಾಕಿದ್ದಾರೆ. ಪೆಂಡೆಂಟ್ ನೋಡಿ, ಕೆಳಗಡೆ ಶಿವನ ಲಿಂಗವನ್ನು ಇಟ್ಟು ಆ ಕಡೆ ಈ ಕಡೆ ಪೂಜೆ ಮಾಡ್ತಾ ಇರೋ ಥರ ಕಾಣುತ್ತೆ. ಮತ್ತು ಮೇಲ್ಗಡೆ ಗೌರಿಯನ್ನು ಇಟ್ಟು ಆ ಕಡೆ ಈ ಕಡೆ ಪೂಜೆ ಮಾಡೋ ಥರ ಕಾಣಿಸ್ತಿದೆ. ಅದ್ಭುತವಾಗಿದೆ ಪೆಂಡೆಂಟು. ಮೇಲ್ಗಡೆ ನೋಡ್ತಾ ಇರ್ಬೋದು ಎಷ್ಟು ವರ್ಕ್ ಮಾಡಿದ್ದಾರೆ ಅಂದರೆ ಕಾರ್ವಿಂಗ್ ವರ್ಕು ಬ್ಯೂಟಿಫುಲ್ ಆಗಿದೆ. ಅದಕ್ಕೆ ಆರ್ಚನ್ನು ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತು ಮೋಪ್ಗಳನ್ನು ನೋಡಿ ಎಷ್ಟು ಬೊಂಬಾಟಾಗಿರುವಂಥ ಮೋಪ್ ಹಾಕಿದ್ದಾರೆ ನೋಡಿ. ಕ್ರಿಸ್ಟಲ್ ಬಿಟ್ಸು 10 ಲೇಯರ್ಸ್ ಇದೆ, ನೆನಪಲ್ಲಿರಲಿ. 5 ಲೇಯರ್ಸ್ ಆದರೆ ಕಡಿಮೆ ಆಗುತ್ತೆ ರೇಟು. ಇದು ಬಂದು ರೇಟ್ ಬಂದು 1600 ಇದೆ, with all over Karnataka free shipping ಇದೆ. ಮತ್ತು ಮಧ್ಯೆ ಮಧ್ಯೆ ಮೋಪ್ ಕೂಡ ಹಾಕಿದ್ದಾರೆ. ಮತ್ತು ಇವೆಲ್ಲನೂ ಒರಿಜಿನಲ್ ಕ್ರಿಸ್ಟಲ್ ಬಿಟ್ಸು. ಮತ್ತು ಮೇಲ್ಗಡೆನೂ ಮೋಪ್ ಹಾಕಿದ್ದಾರೆ ನೋಡಿ. ಅದಕ್ಕೆ ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಬ್ಯೂಟಿಫುಲ್ ಆಗಿರುವಂಥ ಸೆಟ್ಗೆ ಜಸ್ಟ್ 1600 ಅಂದರೆ ನೀವು ನಿಜವಾಗ್ಲೂ ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಮತ್ತು ಬ್ಯಾಕ್ ಸೈಡ್ಗೆ ದಾರಾನು ಕೊಟ್ಟಿದ್ದಾರೆ, ನೀವು ಉದ್ದ ತುಂಡ ಮಾಡ್ಕೋಬೋದು. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಏನು ನಿಜವಾದ ಚಿನ್ನದ ಅನ್ನೋ ಥರ ಕಾಣಿಸ್ತಿದೆ, ಸಖತ್ತಾಗಿದೆ ಅಲ್ಲ. ಅದರಲ್ಲೂ ಕೂಡ ಕೋರಲಲ್ಲಿ ಅಂದರೆ ಹವಳದಲ್ಲಿ ಈ ತರಹ ಒಂದು ನೆಕ್ಲೆಸ್ಗಳು ಬಂದ್ಬಿಟ್ರಂತೂ ಯಾರು ಬಿಡಬೇಡಿ, ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಇದೆಲ್ಲ ಫಸ್ಟ್ ಕ್ವಾಲಿಟಿ ಇದು, ತುಂಬಾ ಚೆನ್ನಾಗಿದೆ. ಲೆಂತು ಅಷ್ಟೇ, ಸಿಕ್ಕಾಪಟ್ಟೆ ಲೆಂತ್ ಇದೆ. ನೋಡ್ತಾ ಇರ್ಬೋದು ಎಷ್ಟು ಲೆಂತ್ ಇದೆ ಅನ್ನೋದು. ಲೆಂತ್ ಗೊತ್ತಾಗ್ಲಿ ಅಂತಲೇ ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಕೆಳಗಡೆ ಬಂದು ಹವಳದೇ ಪೆಂಡೆಂಟು, ನಂತರ ಬಂದು ಮಣಿಗಳಲ್ಲಿ ಸರ ಮಾಡ್ಕೊಂಡು ಹೋಗಿದ್ದಾರೆ. ಹವಳ ಮತ್ತು ಜೇಡ ಹವಳ ಇದೇ ಥರ ಮಾಡ್ಕೊಂಡು ಹೋಗಿದ್ದಾರೆ ಉದ್ದಕ್ಕೂ. ಕ್ವಾಲಿಟಿ ಅಂತೂ ಫಸ್ಟ್ ಕ್ವಾಲಿಟಿ ಸ್ನೇಹಿತರೆ. ಮತ್ತು ಮಣಿಗಳನ್ನು ತೋರಿಸಲೇಬೇಕು ನೋಡಿ ಹೆಂಗಿದೆ ಅಂತ ಮಣಿಗಳು. ಈ ಥರ ಮಣಿ ಮಾಡೋದು ತುಂಬಾ ಕಷ್ಟ, ಏಕೆಂದರೆ ವರ್ಕ್ಮೆನ್ಶಿಪ್ಪು ತುಂಬಾ ಕರೆಕ್ಟಾಗಿರಬೇಕು. ಇಲ್ಲದೇ ಇದ್ದರೆ ಈ ಒಂದು ಮಣಿಗಳು ಒಡೆದೋಗ್ಬಿಡ್ತವೆ. ಸೊ ಹಾಗಾಗಿ ನೋಡಿ, ಒಂದು ಹೋಲಿರುವಂತಹ ಜಾಲರ ಮಣಿ ಹಾಕಿದ್ದಾರೆ, ನಂತರ ರೌಂಡ್ ಮಣಿ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಕ್ವಾಲಿಟಿ. ಇದಕ್ಕೆ 5 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ 1600 ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತು ಸ್ನೇಹಿತರೆ, ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ನಿಮ್ಗೆ ಸಿಗುತ್ತೆ. ಇದರೆಲ್ಲ ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ನ ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ಸು ಸಖತ್ತಾಗಿದೆ ನೋಡಿ. ಕೆಳಗಡೆ ಅಂತೂ ಪೆಂಡೆಂಟು ಹೈಲೈಟ್ ಆಗಿದೆ. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ, ಸುತ್ತಲೂ ಕೂಡ ಮೆರೂನ್ ಸ್ಟೋನು, ಆ ನಂತರ ಒಂದು ರೌಂಡ್ ವೈಟ್ ಸ್ಟೋನು, ಆ ನಂತರ ಡಿಸೈನ್ ಮಾಡಿ ಮಧ್ಯದಲ್ಲಿ ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಇನ್ನು ಚೈನನ್ನು ನೋಡೋದಾದ್ರೆ ನೋಡಿ, ಉದ್ದಕ್ಕೂ ಪರ್ಲನ್ನೇ ಹಾಕೊಂಡು ಹೋಗಿದ್ದಾರೆ ಮತ್ತು ಮಿಡ್ಲಲ್ಲಿ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಅಲ್ಲ, ತುಂಬ ಲೆಂತನ್ನು ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಇಯರಿಂಗ್ಸ್ ನೋಡಿ, ಅದ್ಭುತವಾದಂಥ ಇಯರಿಂಗ್ಸು. ಇದೆಲ್ಲ ಪುಷಪ್ ಟೈಪು, ಥ್ರೆಡ್ ಟೈಪ್ ಇರೋದಿಲ್ಲ. ಮತ್ತು ಇದನ್ನು ಅಷ್ಟೇ, ಕೆಳಗಡೆ ಮೂರು ಪರ್ಲನ್ನು ಕೊಟ್ಟಿದ್ದಾರೆ. ಆ ನಂತರ ನೋಡ್ತಾ ಇದ್ದೀರಲ್ಲ, ಡಾರ್ಕ್ ಪಿಂಕ್ದು ಒಂದು ಸ್ಟೋನ್ಗಳನ್ನು ಹಾಕಿದ್ದಾರೆ ಒಂದು ರೌಂಡು. ಆನಂತರ ವೈಟ್ ಸ್ಟೋನ್ ಹಾಕಿ ಡೆಕೋರ್ ಮಾಡಿ ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ, ಅದ್ಭುತವಾಗಿದೆ. 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping. Rate ಎಷ್ಟು ಅಂದರೆ ಆಫರಲ್ಲಿ ಜಸ್ಟ್ 650ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಮೋಹನ್ ಮಾಲನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆರಡು ಬಂದು ಪಂಚಲೋಹದ್ದಾಗಿರುತ್ತೆ. ಇದು ಬಂದ್ಬಿಟ್ಟು 1 ಗ್ರಾಮ್ ಗೋಲ್ಡ್ ಮ್ಯಾಟ್ ಫಿನಿಶಿಂಗು, ಸೂಪರ್ ಆಗಿದೆ ಅಲ್ಲ. ಎಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಇದು ಬಂದು 20 ಇಂಚಸ್ ಇದ್ರೆ ಇವೆರಡು ಬಂದು 24 ಇಂಚಸ್ ಇದೆ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇತ್ತೀಚೆಗಂತೂ ಈ ಮೋಹನ್ ಮಾಲಗಳನ್ನು ಯೂಸ್ ಮಾಡೋದು ಟ್ರೆಂಡ್ ಆಗಿಬಿಟ್ಟಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತು ಇದರ ರೇಟ್ಗಳನ್ನು ಕೇಳೋದಾದರೆ ಇದು ಬಂದು ಸಣ್ಣ ಮಣಿಗಳದ್ದು 300 ಆಗುತ್ತೆ, ಇದು ದಪ್ಪ ಮಣಿಗಳು 350 ಆಗುತ್ತೆ. ಇದು ನೋಡಿ, ಇದು ಮಣಿಗಳು ಒಂದು ತುಂಬಾ ಡಿಫ್ರೆಂಟ್ ಇದೆ ಮತ್ತು ವರ್ಕು ತುಂಬಾ ಜಾಸ್ತಿ ಇದೆ. ಸೊ ಹಾಗಾಗಿ ಇದು 20 ಇಂಚಸ್ಗೆ ನಿಮಗೆ 400 ಬೀಳುತ್ತೆ. ಯಾವುದನ್ನಾದರೂ ತಗೋಬೋದು ಸ್ನೇಹಿತರೆ. All over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.